ಒಂದು ಚಿಕ್ಕ ಹಳ್ಳಿಯಲ್ಲಿ ರಘು ಎಂಬ ಯುವಕನಿದ್ದ. ಅವನು ತುಂಬಾ ಮಾತಾಡುವ ಸ್ವಭಾವದವನು. ಯಾರ ಬಗ್ಗೆ ಏನೇ ಕೇಳಿದರೂ ಯೋಚಿಸದೆ ಮಾತಾಡುತ್ತಿದ್ದ. ಹಳ್ಳಿಯಲ್ಲಿ ನಡೆಯುವ ಪ್ರತಿಯೊಂದು ವಿಷಯಕ್ಕೂ ರಘುವಿನ ಮಾತುಗಳು ಸೇರಿಕೊಂಡಿರುತ್ತಿತ್ತು. ಒಂದು ದಿನ ಹಳ್ಳಿಗೆ ಹೊಸದಾಗಿ ವೃದ್ಧನೊಬ್ಬ ಬಂದ. ಅವನ ಹೆಸರು ಶಾಂತಯ್ಯ. ಶಾಂತಯ್ಯ ತುಂಬಾ ಮೌನವಾಗಿದ್ದ. ಅವನು ಕಡಿಮೆ ಮಾತಾಡುತ್ತಿದ್ದ, ಆದರೆ ಅವನ ಕಣ್ಣುಗಳಲ್ಲಿ ಜ್ಞಾನ ತುಂಬಿತ್ತು. ಹಳ್ಳಿಯವರು ಶಾಂತಯ್ಯನ ಬಳಿ ಗೌರವದಿಂದ ನಡೆದುಕೊಳ್ಳುತ್ತಿದ್ದರು. ಆದರೆ ರಘು ಮಾತ್ರ ಅವನನ್ನು ನೋಡಿ ನಗುತ್ತಿದ್ದ.
ಇವನು ಏನು ಮೌನವೇ ಮಹಾಗುಣ ಅಂತ ತಿಳ್ಕೊಂಡಿದ್ದಾನ?
ಎಂದು ಹಳ್ಳಿಯಲ್ಲಿ ಹೇಳುತ್ತಿದ್ದ. ಒಂದು ದಿನ ಹಳ್ಳಿಯಲ್ಲಿ ದೊಡ್ಡ ಗೊಂದಲ ಉಂಟಾಯಿತು. ಹಳ್ಳಿಯ ದೇವಸ್ಥಾನದ ದೇಣಿಗೆ ಹಣ ಕಣ್ಮರೆಯಾಯಿತು. ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಶಂಕೆ ಮಾಡಲಾರಂಭಿಸಿದರು. ಸ್ನೇಹಿತರು ಸ್ನೇಹಿತರ ಮೇಲೆ, ನೆರೆಹೊರೆಯವರು ನೆರೆಹೊರೆಯವರ ಮೇಲೆ ಅನುಮಾನ ವ್ಯಕ್ತಪಡಿಸಿದರು. ರಘು ಕೂಡ ಕೇಳಿದ ಕೇಳಿದ ಮಾತನ್ನೆಲ್ಲ ಹಳ್ಳಿಯಲ್ಲಿ ಹರಡಿದ. ಅವನೇ ಮಾಡಿರಬೇಕು, ಇವನೇ ಸಂಶಯಾಸ್ಪದ ಎಂದು ಹೇಳಿ ಪರಿಸ್ಥಿತಿಯನ್ನು ಇನ್ನಷ್ಟು ಕೆಡಿಸಿದ್ದ. ಇದರಿಂದ ಹಳ್ಳಿಯಲ್ಲಿ ಜಗಳ, ಮನಸ್ತಾಪ ಹೆಚ್ಚಾಯಿತು. ಹಲವರ ನಡುವೆ ಸಂಬಂಧಗಳು ಮುರಿಯಲು ಶುರುವಾಯಿತು. ಅದನ್ನು ಗಮನಿಸುತ್ತಿದ್ದ ಶಾಂತಯ್ಯ ಒಮ್ಮೆ ಹಳ್ಳಿಯವರನ್ನೆಲ್ಲ ಸೇರಿಸಿದ. ಶಾಂತವಾಗಿ ಮಾತನಾಡಲು ಆರಂಭಿಸಿದ.
ಮಾತು ಬೆಳ್ಳಿ, ಮೌನ ಬಂಗಾರ. ಯೋಚಿಸದೆ ಮಾತಾಡಿದರೆ ಸತ್ಯಕ್ಕಿಂತ ದೊಡ್ಡ ಸುಳ್ಳು ಹರಡುತ್ತದೆ. ಸತ್ಯ ಹುಡುಕೋ ಮೊದಲು ಮಾತು ಕಡಿಮೆ ಮಾಡಬೇಕು.
ಅವನು ದೇವಸ್ಥಾನದ ಲೆಕ್ಕಪತ್ರಗಳನ್ನು ಪರಿಶೀಲಿಸಲು ಸಲಹೆ ನೀಡಿದ. ಶಾಂತವಾಗಿ ಸಾಕ್ಷಿಗಳೊಂದಿಗೆ ವಿಚಾರಣೆ ನಡೆಯಿತು. ಕೊನೆಗೆ ತಿಳಿಯಿತು, ಹಣ ಕಳ್ಳತನ ಆಗಿಲ್ಲ. ಲೆಕ್ಕದಲ್ಲಿ ತಪ್ಪಾಗಿ ಬರೆದಿದ್ದರಿಂದ ಗೊಂದಲ ಉಂಟಾಗಿತ್ತು. ಎಲ್ಲರೂ ನಾಚಿಕೆಪಟ್ಟರು. ರಘು ತಲೆಯೆತ್ತಿ ಶಾಂತಯ್ಯನತ್ತ ನೋಡಿದ. ಅವನ ಕಣ್ಣಲ್ಲಿ ಪಶ್ಚಾತ್ತಾಪವಿತ್ತು. ರಘು ಶಾಂತಯ್ಯನ ಬಳಿ ಹೋಗಿ ಹೇಳಿದ.
ತಾತ, ನಾನು ಯೋಚಿಸದೆ ಮಾತಾಡಿ ಹಳ್ಳಿಯಲ್ಲಿ ಗೊಂದಲ ಸೃಷ್ಟಿ ಮಾಡಿದೆ. ಈಗ ಅರ್ಥ ಆಯ್ತು ಮೌನದ ಮೌಲ್ಯ ಎಷ್ಟು ದೊಡ್ಡದು ಅಂತ.
ಶಾಂತಯ್ಯ ನಗುಮುಖದಿಂದ ಹೇಳಿದರು.
ಮಗನೇ, ಮಾತುಗಳಿಂದ ಮನಸ್ಸು ಕಟ್ಟಬಹುದು, ಮಾತುಗಳಿಂದಲೇ ಮನಸ್ಸು ಒಡೆಯಬಹುದು. ಯಾವಾಗ ಮಾತಾಡಬೇಕು, ಯಾವಾಗ ಮೌನ ಇರಬೇಕು ಅಂತ ಗೊತ್ತಿರೋದೇ ಜ್ಞಾನ.
ಆ ದಿನದಿಂದ ರಘು ಬದಲಾಗಿದ. ಮೊದಲು ಯೋಚಿಸಿ ನಂತರ ಮಾತ್ರ ಮಾತಾಡಲು ಕಲಿತ. ಹಳ್ಳಿಯವರು ಮತ್ತೆ ಒಗ್ಗಟ್ಟಾಗಿ ಬದುಕಲು ಶುರುಮಾಡಿದರು. ಯೋಚಿಸದೆ ಮಾತಾಡುವ ಮಾತು ದೊಡ್ಡ ಸಮಸ್ಯೆಗೆ ಕಾರಣವಾಗಬಹುದು. ಸರಿಯಾದ ಸಮಯದಲ್ಲಿ ಮೌನ ಇರುವುದು ಕೂಡ ದೊಡ್ಡ ಜ್ಞಾನ.